Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ವೀಕ್ಷಕರೇ, ವಿಶೇಷವಾಗಿ ಈ ಬಾರಿ ಚೆಸ್ಕಾಂ ಇಲಾಖೆಗೆ KPTCL ಮೂಲಕ ಸುಮಾರು 208 ಕೋಟಿ ರೂಪಾಯಿ ಕೊಡಗು ಜಿಲ್ಲೆಗೆ. ವೀಕ್ಷಕರೇ, ಈಗ ತಾವೇನು ನೋಡ್ತಿದ್ದೀರಿ, ಕೊಡಗಿನಾದ್ಯಂತ ರಸ್ತೆ ಬದಿಯಲ್ಲಿ ಈ ರೀತಿಯ ಒಂದು ವಿದ್ಯುತ್ ಕಂಬಗಳು ಅಲ್ಲಲ್ಲೇ ಕಾಣ್ತಾ ಇದೆ. ಸಾಕಷ್ಟು ಅಭಿವೃದ್ಧಿಗಳನ್ನ ಕಾಣಲಿಕ್ಕೆ ಇಲ್ಲಿಯ ಕ್ಷೇತ್ರದ ಶಾಸಕರು ಅತ್ಯಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ವಿಶೇಷವಾಗಿ ಈ ಅನುದಾನಕ್ಕೆ ಇಲ್ಲಿಯ ಒಂದು KJ George ಅಂತ ಯಾರಿದ್ದಾರೆ ಮಿನಿಸ್ಟ್ರು, ಅವರು ಇದಕ್ಕೆ ಪೂರಕವಾದಂಥ ಸಪೋರ್ಟನ್ನು ಕೊಟ್ಟರು.
ಈಗ ಮೊದಲೆಲ್ಲ ರ್ಯಾಬಿಟ್ ವೈರು, ಅದಕ್ಕಿಂತ ಮುಂಚೆ 2SS wire ಅಂತ ಯೂಸ್ ಮಾಡ್ತಾಯಿದ್ರು. ಇದು ಬಂದ್ಬಿಟ್ಟು ಕವರ್ಡ್ ಕಂಡಕ್ಟರ್ ಅಂತ.
ಈಗ ನಾನು ಪೊನ್ನಂಪೇಟೆ ತಾಲೂಕಿನ ಮಾಯಮುಡಿ ಗ್ರಾಮದಲ್ಲಿದ್ದೀನಿ. ಕೆಲಸನ ನಿರ್ವಹಣೆ ಆಗಿಂದಾಗಲೇ ಮಾಡ್ತಾ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.